ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು Heart problems, ಹೃದಯದ ಸಮಸ್ಯೆಗೆ ಕಲರ್ ಮತ್ತು ಅಕ್ಯುಪ್ರೆಷರ್ ಪಾಯಿಂಟ್ಗಳನ್ನು ಹೇಗೆ ಪರಿಹಾರ ಮಾಡುವುದನ್ನು ನೋಡೋಣ. ಮೊದಲನೇದಾಗಿ ಕಲರು, ತ್ರೀ ಕಲರ್ ಬೇಕು, ಮೂರು ಕಲರ್ ಬೇಕು. ಈ ಮೂರು ಕಲರಿಂದ ಅದನ್ನು ಪರಿಹಾರ ಮಾಡ್ಬೋದು. ಫಸ್ಟಿಂದು ಸ್ಕೈ ಬ್ಲೂ, ಎರಡನೇದು ಆರೆಂಜ್, ಮೂರನೇದು ಬ್ಲ್ಯಾಕ್. ಈ ಮೂರು ಕಲರ್ ಪೆನ್ ಬೇಕು. ನಮ್ಮ ಕೈಯಲ್ಲಿ, ನಮ್ಮ ಹಸ್ತದಲ್ಲಿ ಲಿವ ಹಾರ್ಟ್ ಹಾರ್ಟ್ ರಿಫ್ಲೆಕ್ಸ್ ಇಲ್ಲಿ ಬರುತ್ತೆ. ಇದು ಹಾರ್ಟ್ ರಿಫ್ಲೆಕ್ಸ್. ಈ ರಿಫ್ಲೆಕ್ಸಿಗೆ ಒಂದಿನ ಸ್ಕೈ ಬ್ಲೂ ಹಚ್ಬೇಕು, ಒಂದಿನ ಆರೆಂಜು, ಒಂದಿನ ಬ್ಲ್ಯಾಕು. ಈ ಜಾಗಕ್ಕೆ ದಿನಾಲು ಅದು ಒಂದಿನ ಸ್ಕೈ ಬ್ಲೂ, ಒಂದಿನ ಆರೆಂಜು, ಒಂದಿನ ಬ್ಲ್ಯಾಕು ಹಚ್ಬೇಕು. ಅದೇ ರೀತಿ ಲಿವರ್ ರಿಫ್ಲೆಕ್ಸ್, ಲಿವರ್ ರಿಫ್ಲೆಕ್ಸ್ ಇಲ್ಲಿ ಬರುತ್ತೆ. ಇದು ಲಿವರ್ ಲಿವರ್ ರಿಫ್ಲೆಕ್ಸ್. ಇದಕ್ಕೂ ಅಷ್ಟೇ ಒಂದಿನ ಸ್ಕೈ ಬ್ಲೂ, ಒಂದಿನ ಆರೆಂಜು, ಒಂದಿನ ಬ್ಲ್ಯಾಕು. ಈ ರೀತಿ ಎರಡು ಕೈಯಲ್ಲಿ ಹಚ್ಬೇಕು. ಇದು ಕಲರ್ ಥೆರಪಿ. ಅಕ್ಯುಪ್ರೆಷರ್ ಪಾಯಿಂಟ್ ಅಂದ್ರೆ ಬರುತ್ತೆ ಒಂದು ಕಿಡ್ನಿ ತ್ರೀ ಅಂತ. ಇದು ಕರೆಕ್ಟಾಗಿ ಸರಿಯಾಗಿ ಕಾಣಿಸ್ತದೆ ಅದು. ಕೆ ತ್ರೀ, ಇದು ಕಿಡ್ನಿ ತ್ರೀ ಅಂತಾರೆ. ಈ ಪಾಯಿಂಟನ್ನು ದಿನದಲ್ಲಿ ಇಪ್ಪತ್ತು ಬಾರಿ ಪ್ರೆಸ್ ಮಾಡಬೇಕು, ವಾರಕ್ಕೆ ಎರಡು ದಿನ. ಈ ರೀತಿ ಪ್ರೆಸ್, ಇದು ಇಪ್ಪತ್ತು ಬಾರಿ ಪ್ರೆಸ್, ಈ ಜಾಗದಲ್ಲಿ ಇಪ್ಪತ್ತು ಬಾರಿ ಪ್ರೆಸ್ ಮಾಡಬೇಕು, ವಾರಕ್ಕೆ ಎರಡು ದಿನ. ಈ ರೀತಿ ನಾಲ್ಕು ವಾರ ಮಾಡಬೇಕು. ಅದೇ ರೀತಿ ಮತ್ತೊಂದು ಲಿವರ್ ತ್ರೀ ಅಂತ ಬರುತ್ತೆ. ಲಿವರ್ ತ್ರೀ ಕಾಲಲ್ಲೇ ಬರುತ್ತೆ ಅದು. ಹ್ಞೂ ಸರಿಯಾಗಿ ಕಾಣಿಸಲ್ಲ. ಇದು ಲಿವರ್ ತ್ರೀ ಕರೆಕ್ಟಾಗಿ ಕಾಣಿಸಲ್ಲ, ಇದು ಕಾಲಲ್ಲಿ ಬರುತ್ತೆ. ಇದು ಇದು ಲಿವರ್ ತ್ರೀ. ಈ ಲಿವರ್ ತ್ರೀಯನ್ನು ಇಪ್ಪತ್ತು ಬಾರಿ ಪ್ರೆಸ್ ಮಾಡಬೇಕು, ವಾರಕ್ಕೆ ಎರಡು ದಿನ, ವಾರಕ್ಕೆ ಎರಡು ದಿನ. ಒಟ್ಟು ಈ ಥರ ನಾಲ್ಕು ವಾರ ಮಾಡಬೇಕು. ನಾಲ್ಕು ವಾರ ಆ ಪ್ರೆಸ್ ಮಾಡಿ ಈ ಕಲರ್ ಹಚ್ತಾ ಬಂದರೆ ಕಂಪ್ಲೀಟು ಹೃದಯದ ಯಾವುದೇ ಸಮಸ್ಯೆ ಇರಲಿ, ಬ್ಲಾಕೇಜ್ ಇರಲಿ, ಯಾವುದೇ ಸಮಸ್ಯೆ ಇರಲಿ, ಅದು ಫುಲ್ ಕ್ಲಿಯರ್ ಆಗುತ್ತೆ. ಕಲರ್ ಥೆರಪಿನೂ ಮಾಡಬೇಕು ಮತ್ತು ಅಕ್ಯುಪ್ರೆಷರ್ ಪಾಯಿಂಟ್ನು ಪ್ರೆಸ್ ಮಾಡಬೇಕು. ಈ ರೀತಿ ಮಾಡ್ತಾ ಬಂದರೆ ಕಂಪ್ಲೀಟಾಗಿ ಹಾರ್ಟಿನ ಪ್ರ ಸಮಸ್ಯೆ ಸಂಪೂರ್ಣವಾಗಿ ಗುಣವಾಗುತ್ತೆ. ಈ ವಿಡಿಯೋಗಳನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.